ನೀವು ಆಮೇಲೆ intermittent fasting ಕೇಳಿರ್ತೀರ. intermittent fasting ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ರಾತ್ರಿ ಒಂದು 6-7 ಗಂಟೆ ಒಳಗಡೆನೆ ನೀವು ಆಹಾರವನ್ನು ಸೇವಿಸಿ, ಮತ್ತು ಮರುದಿನ 9 ಗಂಟೆವರೆಗೆ, ಅಂದರೆ 12 hours, 14 hours, 16 hours fasting. ನಮ್ಗೆ ಎಷ್ಟು ಸಾಧ್ಯ ಅಷ್ಟು, ಒಬ್ಬೊಬ್ಬ ಇಂಡಿವಿಜುವಲ್ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವ್ರಿಗೆ 16 ಅವರ್ಸ್ ಸಾಧ್ಯ ಆಗುತ್ತೆ, ಕೆಲವ್ರಿಗೆ ಆಗಲ್ಲ. ನಿಮಗೆ 12 ಅವರ್ಸ್ ಆರಂಭದಲ್ಲಿ 12 ಅವರ್ಸಿಂದನೇ ಶುರು ಮಾಡ್ಕೊಳ್ಳಿ, ಆಮೇಲೆ 14, 16 ಮಾಡ್ಕೋಬೋದು. ಡಯಾಬಿಟೀಸ್ ಕಂಟ್ರೋಲ್ ಬರುತ್ತೆ, ಆಮೇಲೆ BP ಕಂಟ್ರೋಲಿಗೆ ಬರುತ್ತೆ, ಥೈರಾಯ್ಡ್ ಕಂಟ್ರೋಲ್ ಬರುತ್ತೆ. ನನ್ನ ಪೇಷಂಟ್ಸ್ ಎಷ್ಟೋ ಜನ ಇವತ್ತು ಥೈರಾಯ್ಡ್ ಮಾತ್ರೆನೇ ಬಿಟ್ಟಿದ್ದಾರೆ. ಸೊ ಇದರಲ್ಲೇ 3 ವರ್ಷ ಮಾಡಿ, ನಾನು 10 ವರ್ಷ ಆಯಿತು ಶುರು ಮಾಡಿ, ನನಗೆ ಯಾವುದೇ ಇದಿಲ್ಲ, ಡಯಾಬಿಟೀಸು, BP ಮತ್ತೊಂದು ಯಾವುದೇ ಕಾಯಿಲೆಗಳು ಇಲ್ಲ. ಸೊ ತುಂಬ ಹೆಲ್ಪ್ ಆಗುತ್ತೆ. ಆಮೇಲೆ ಮೆದುಳು ಚೆನ್ನಾಗಿ ಕೆಲಸ ಮಾಡುತ್ತೆ. ರಾತ್ರಿನೂ 1-2 ಗಂಟೆವರೆಗೂ ಓದೋದು ಬರೆಯೋದೆಲ್ಲ ಮಾಡ್ತೀನಿ ನಾನು. ಆಮೇಲೆ 1 ಅವರ್ ವಾಕು ಮಾಡ್ತೀನಿ. ಸೊ ನಾರ್ಮಲ್ ಫುಡ್ಡೆಲ್ಲ ನಾರ್ಮಲ್ಲೇ. ಆಮೇಲೆ ವಾರಕ್ಕೊಂದಿನ ಬರೀ ಜ್ಯೂಸ್ ಥೆರಪಿ ಮಾಡಿ, ಅಂದರೆ ಡಯಾಬಿಟೀಸ್ ಇಲ್ಲದೆ ಇರೋರಾದರೆ ಬೆಲ್ಲ ಹಾಕ್ಕೊಳ್ಬೋದು ಜ್ಯೂಸ್ಗೆ, ಉಳಿದವರಾದರೆ ಹಾಗೆ ಬೆಲ್ಲ ಇಲ್ದಂಗೆ ಬರೀ ಹಣ್ಣಿನ ರಸ, ಡೈರೆಕ್ಟ್ ಹಣ್ಣಿನ ರಸವನ್ನು ಅಥವಾ ಹಣ್ಣುಗಳನ್ನೇ ಸೇವನೆ ಮಾಡ್ಬೋದು. ವಾರಕ್ಕೊಂದಿನ ಬರೀ ಹಣ್ಣುಗಳನ್ನ ತಿನ್ನೋದು ಅಥವಾ ಜ್ಯೂಸ್ ಥೆರಪಿ ಕೂಡ ತುಂಬ ಹೆಲ್ಪ್ ಮಾಡುತ್ತೆ. ಅಂದರೆ ನಿಮಗೆ ಗೊತ್ತಾಗುತ್ತೆ, ಅಂದರೆ intermittent fasting ಮತ್ತು ಈ ಜ್ಯೂಸ್ ಥೆರಪಿ ಅಥವಾ ಕಡಿಮೆ ತಿಂದಷ್ಟು ಅಥವಾ ಉಪವಾಸ 15 ದಿನಕ್ಕೊಂದ್ಸರಿ ಒಂದು ದಿನ ಇಡೀ ದಿನ ಉಪವಾಸ ಮಾಡೋದು ಒಳ್ಳೆಯದು. ಇಲ್ಲಾಂದರೆ ಅರ್ಧ ದಿನ ಮಾಡಬಹುದು ಅಥವಾ ಬರೀ ಜ್ಯೂಸ್ ಕುಡಿದು ಮಾಡಬಹುದು, ಅದು ನಿಮ್ಮ ಮೇಲೆ ಡಿಪೆಂಡು. ಬಟ್ ಪೂರ್ತಿ ಉಪವಾಸ ಮಾಡಿದ್ರೆ ತುಂಬ ಒಳ್ಳೆಯದು. ಆಮೇಲೆ ಹೊಟ್ಟೆನೂ ಕೂಡ ನಾವು ಆಯುರ್ವೇದದಲ್ಲಿ ಹೇಳ್ತೀವಿ 4 ಭಾಗ ಆಗಿ ವಿಂಗಡಿಸ್ಕೊಳ್ಬೇಕು ಅಂತ. ಅರ್ಧ ಭಾಗ ಆಹಾರ, ಕಾಲು ಭಾಗ ನೀರು, ಕಾಲು ಭಾಗ ಗಾಳಿಗೆ ಬಿಡಬೇಕು ಅಂತ. ನಾವೇನು ಮಾಡ್ತೀವಿ ಅದಕ್ಕೆ, ಈ ಸಾಮಾನ್ಯವಾಗಿ ಮದುವೆ ಮನೆಗಳಲ್ಲಿ ಸಾವಕಾಶವಾಗಿ ಊಟ ಮಾಡಿ ಅಂತ ಹೇಳೋದು ರೂಢಿ. ನಾವು ಅದನ್ನು ನಿಧಾನವಾಗಿ ತಿನ್ನಬೇಕು ಅಂತ ಚೆನ್ನಾಗಿ ತಿಂದ್ಬಿಡ್ತೀವಿ. ಆದರೆ ಸ ಪ್ಲಸ್ ಅವಕಾಶ ಅಂತ, ಅಂದರೆ ಹೊಟ್ಟೆಲಿ ಸ್ವಲ್ಪ ಜಾಗ ಬಿಟ್ಟು ಊಟ ಮಾಡಿರಿ ಅಂತ. ಸೊ ಅದನ್ನು ನಾವು ಇನ್ನೂ ಹೆಚ್ಚು ತಿನ್ನೋದಕ್ಕೆ ಶುರು ಮಾಡ್ತೀವಿ. ಅದು ಈಗಿನ ಮದುವೆಗಳಂತೂ ಬರೀ ನಾರ್ಮಲ್ ಊಟ ಇರಲ್ಲ, ಐಸ್ ಕ್ರೀಮು ಮತ್ತೊಂದು, ಅದಕ್ಕೆ ಮತ್ತು ಸ್ವೀಟ್ ಅಂತೆ, ಮತ್ತು ಈ ಹಣ್ಣುಗಳು ಬೇರೆ, chaats, waste of money, waste of ಇದು. ಆಮೇಲೆ ಹೆಲ್ತೂ ಅದರಿಂದಾಗಿಯೇ. ಆಮೇಲೆ ಅದು ಒಬ್ಬರು ಅಭ್ಯಾಸ ಮಾಡೋದ್ರಿಂದ ಬೇರೆಯವರು ಅವರನ್ನು ನೋಡಿ ಇನ್ನೊಬ್ಬರು ಅದನ್ನೇ ಮಾಡ್ತಾ ಹೋಗ್ತಾರೆ. ಸೊ ಅದು ಎಷ್ಟು ಬೇಕೋ ಅಷ್ಟು ನಾವು ಅಂದರೆ ಒಂದು ಕಡೆ ಸೋಷಿಯಲಿನೂ ಅದು ಪ್ರಾಬ್ಲಮ್ ಆಗುತ್ತೆ ಆ್ಯಂಡ್ ಹೆಲ್ತ್ ವೈಸು ಪ್ರಾಬ್ಲಮ್ ಆಗುತ್ತೆ. ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಇದ್ದಾರೆ ಪೇಷಂಟ್ಸ್ಗಳು. ನೀವು ಎಷ್ಟು ಆಸ್ಪತ್ರೆ ಇದೆ, ಎಷ್ಟು ಕ್ಲಿನಿಕ್ಗಳಿದೆ ನೀವು ನೋಡ್ಕೊಂಬನ್ನಿ, ಎಲ್ಲ ಕಡೆ ಬಿಗ್ ರಶ್. ಸೊ ಪೇಷಂಟ್ಸ್ ಯಾಕೆ ಜಾಸ್ತಿ ಆಗ್ತಿದ್ದಾರೆ? ಒಂದು ಸಣ್ಣದನ್ನು ಇವತ್ತು ತಡೀತಾ ಇಲ್ಲ ಈಗಿನ ಜನ. ಆಮೇಲೆ ಅದಕ್ಕೆ ಮನೆ ಮದ್ದುಗಳಂತೂ ತುಂಬ ಜನಕ್ಕೆ ಗೊತ್ತಿದ್ದರೂ ಮಾಡಲ್ಲ, ಮತ್ತು ಕೆಲವರು ಮಾಡಿದರೂ ಮನೆಯಲ್ಲಿ ಮಕ್ಕಳು ಅದನ್ನು ಇಷ್ಟಪಡಲ್ಲ. ಕೆಲವರು ಆ ಮಾತ್ರೆಗಳು ನುಂಗೋದನ್ನೇ ಅಭ್ಯಾಸ ಮಾಡಿಕೊಂಡಿರುವಂಥದ್ದು.